ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಮಲ್ಲಿಗೆ ಗಿಡಗಳಿಗೆ ಬೇಕಾಗುವಂತಹ ಗೊಬ್ಬರ ಕಾಂಪೋಸ್ಟನ್ನು ನಮ್ಮ ಮನೆಯಲ್ಲಿ ಯಾವುದೇ ಖರ್ಚಿಲ್ಲದೆ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಹೇಗೆ ತಯಾರಿಸಬಹುದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ತರಕಾರಿಯ ವೇಸ್ಟೇಜಿಂದ ಜೀವಾಮೃತವನ್ನು ಹೇಗೆ ತಯಾರಿಸುವುದು ಅಂತ ಹೇಳಿ ನಿಮಗೆ ವಿಡಿಯೋದಲ್ಲಿ ತಿಳಿಸಿದೆ ಸ್ನೇಹಿತರೆ. ಇವತ್ತು ಗೊಬ್ಬರ ಕಾಂಪೋಸ್ಟ್ ಹೇಗೆ ತಯಾರಿಸುವುದಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಅದಕ್ಕಿಂತ ಮೊದಲು ಸ್ನೇಹಿತರೆ, ಒಂದು ಸ್ಮಾಲ್ ವಿಡಿಯೋ, ರಕ್ಷಾಬಂಧನದ ದಿನದ ವಿಡಿಯೋ ಸ್ನೇಹಿತರೆ. ರಕ್ಷಾಬಂಧನ ಅಂತ ನನಗೆ ನೆನಪಾದಾಗ ಅಣ್ಣ ತಂಗಿ ಅಥವಾ ಏನು ಅಕ್ಕ ತಮ್ಮನ ನಡುವಿನ ಒಂದು ಬಾಂಧವ್ಯವನ್ನು ಹೆಚ್ಚಿಸುವಂಥ ಹಬ್ಬ ಆಗಿರ್ತದೆ. ಇಲ್ಲಿ ನನಗೆ ಹೆಣ್ಣು ಮಕ್ಕಳಿಲ್ಲ, ಇಬ್ಬರು ಗಂಡು ಮಕ್ಕಳು ಸ್ನೇಹಿತರೆ. ನಾನು ಇಬ್ಬರು ಗಂಡು ಮಕ್ಕಳು ಇದ್ರು ಈ ರಕ್ಷಾಬಂಧನದ ದಿನದ ಹಬ್ಬವನ್ನು ಆಚರಿಸ್ತೇನೆ. ನಮ್ಮ ಮಕ್ಕಳಿಗೆ ಆ ದಿನ ಇದೆ, ರಕ್ಷಾಬಂಧನ ದಿನ ಇದೆ, ಆ ಒಂದು ಸಂಸ್ಕೃತಿ ಸಂಸ್ಕಾರ ಅವರಿಗೂ ನೆನಪಿರಬೇಕು ಫ್ಯೂಚರಲ್ಲಿ ಅಂತ ಹೇಳಿ ಈ ಹಬ್ಬವನ್ನು ನಾನು ಪ್ರತಿ ವರ್ಷ ಅವರ ಅವರ ಕೈಯಲ್ಲಿ ನಾನು ಆಚರಿಸ್ತೇನೆ. ಇಲ್ಲಿ ನನ್ನ ಸಣ್ಣ ಮಗ ಫಸ್ಟಿಗೆ ಅವನ ಅಣ್ಣನಿಗೆ ಕುಂಕುಮ ಹಚ್ಚಿ ರಕ್ಷಾಬಂಧನ ಕಟ್ಟಿ ಅಣ್ಣನಿಗೆ ಆರತಿ ಮಾಡಿ ಅಣ್ಣನ ಆಶೀರ್ವಾದ ಪಡಿತಾನೆ. ಇದು ನಾವು ನಮ್ಮ ಮನೆಯಲ್ಲಿ ನಮ್ಮ ಇಬ್ಬರು ಸಣ್ಣ ಮಕ್ಕಳು ಇರುವಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೇವೆ, ಇವಾಗಲೂ ನಾವು ಮುಂದುವರಿಸ್ತಾ ಇದ್ದೇವೆ ಸ್ನೇಹಿತರೆ. ನೆಕ್ಸ್ಟ್ ಅಣ್ಣನ ಸರದಿ, ತಮ್ಮನಿಗೆ ಕುಂಕುಮ ಹಚ್ಚಿ ರಕ್ಷಾಬಂಧನ ಹಚ್ಚಿ ಸಾರಿ ರಕ್ಷಾಬಂಧನ ಕಟ್ಟಿ ತಮ್ಮನಿಗೆ ಆರತಿ ಮಾಡೋದು. ನನ್ನ ಮಕ್ಕಳಿಗೆ ತುಂಬ ಖುಷಿ ಈ ಹಬ್ಬ. ಅವರ ಮುಖ ನೋಡಿ ಎಷ್ಟು ಅವರಿಗೆ ಖುಷಿ, ಎಷ್ಟು ಹ್ಯಾಪಿ ಅಂತ ಹೇಳಿದರೆ ಅಷ್ಟಿಷ್ಟ ಅಲ್ಲ ಸ್ನೇಹಿತರೆ. ವರ್ಷನೂ ಅಷ್ಟೇ ಏನೋ ಅವರಿಗೊಂದು ಸಂಭ್ರಮ ಸ್ನೇಹಿತರೆ. ಇರಲಿ ಮಕ್ಕಳಲ್ಲ, ನಾವು ಇದ್ದದ್ರಲ್ಲಿ ಖುಷಿ ಪಡಬೇಕು ಸ್ನೇಹಿತರೆ. ಅದಿಲ್ಲ ಇದಿಲ್ಲ ಅಂತ ಹೇಳಿ ಕೊರಗಿ ಕೂತ್ಕೊಳ್ಳೋದಲ್ಲ. ನಮಗೆ ದೇವರು ಏನನ್ನ ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ನಾವು ಖುಷಿಯಾಗಿ ಇರಬೇಕು ಅನ್ನೋದು ನನ್ನ ಪಾಲಿಸಿ. ಹಾಗಾಗಿ ಈ ಹಬ್ಬವನ್ನು ನನ್ನ ಅಣ್ಣ ತಮ್ಮ ಏನಿದ್ದಾರೆ, ನನ್ನ ಇಬ್ಬರು ಮಕ್ಕಳು ನೋಡಿ, ಅವರ ಕೈಯಲ್ಲಿ ನಾನು ಆಚರಿಸ್ತೇನೆ. ಯಾರಿಗೂ ನಾನು ತಂಗಿಗಾಗಲಿ ಅಥವಾ ಅಕ್ಕನಿಗಾಗಲಿ ರಕ್ಷಾಬಂಧನ ಕಟ್ಟಿ ಅಂತ ನಾನು ಹೇಳೋದಿಲ್ಲ. ಇವರ ಇಬ್ಬರೆಲ್ಲ ಕೈಯಲ್ಲಿ ನಾನು ರಕ್ಷಾಬಂಧನವನ್ನು ಎಕ್ಸ್ಚೇಂಜ್ ಮಾಡಿ ಅದರ ಖುಷಿಯನ್ನು ನಾವು ಅಪ್ಪ ಅಮ್ಮ ಇಬ್ಬರೂ ಅನುಭವಿಸ್ತೇವೆ ಸ್ನೇಹಿತರೆ. ಇದು ನಮ್ಮ ಖುಷಿಗೆ ಮಾಡೋದು. ಹಾಗೆಯೇ ಈ ಸಂಸ್ಕೃತಿ ಸಂಸ್ಕಾರ ನಮ್ಮ ಮಕ್ಕಳಿಗೂ ಗೊತ್ತಿರಬೇಕು. ಹಾಗಾಗಿ ಈ ಒಂದು ರಕ್ಷಾಬಂಧನ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ ಸ್ನೇಹಿತರೆ. ಇಲ್ಲಿ ನೋಡಿ, ನನ್ನ ಸಣ್ಣ ಮಗನ ಮುಖದಲ್ಲಿ ಖುಷಿ ನೋಡಿ, ಎಷ್ಟು ಖುಷಿ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ. ಇಷ್ಟೆಲ್ಲ ಆದ ನಂತರ ರಕ್ಷಾಬಂಧನ ಕಟ್ಟಿ ಅವರೆಲ್ಲ ಪೂಜೆ ಎಲ್ಲ ಮುಗಿಸಿ ಅವರು ಸ್ಕೂಲಿಗೆ ಹೊರಟರು. ಹಾಗೆಯೇ ನೆಕ್ಸ್ಟ್ ಡೇ ಶ್ರೀ ಗುರು ರಾಘವೇಂದ್ರ ದೇವರ ಆರಾಧನಾ ಮಹೋತ್ಸವ ದಿನ ಆಗಿರ್ತದೆ. ನಮ್ಮ ಮನೆಯಲ್ಲಿ ಕೂಡ ಸಿಂಪಲ್ ಆಗಿ ವಿಶೇಷವಾಗಿ ದೇವರಿಗೆ ಒಂದು ಪೂಜೆಯನ್ನು ಸಲ್ಲಿಸಿದ್ದೇವೆ ಸ್ನೇಹಿತರೆ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು.
ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಕೂಡ ನಾವು ಆರಾಧನಾ ಮಹೋತ್ಸವ ಸಂದರ್ಭದಲ್ಲಿ, ಅಂದರೆ ವರ್ಷದಲ್ಲಿ ಒಂದು ದಿನ ಬರ್ತದೆ, ಮಂತ್ರಾಲಯದಲ್ಲಿ ತುಂಬ ವಿಶೇಷ ಪೂಜೆ ಇರ್ತದೆ. ಹಾಗೆಯೇ ರಾಘವೇಂದ್ರ ದೇವರ ಮಠ ಎಲ್ಲ ಇರ್ತದೆ ನೋಡಿ, ಅಲ್ಲೆಲ್ಲ ತುಂಬ ವಿಶೇಷವಾದ ಪೂಜೆ ಇರ್ತದೆ. ನಮ್ಮ ಊರಲ್ಲಂತೂ ತುಂಬ ಜಾತ್ರೆ ಹಾಗೇನೆ ಇರ್ತದೆ, ಅಷ್ಟು ವಿಶೇಷವಾಗಿ ಪೂಜೆ ಇರ್ತದೆ. ನಮ್ಮ ಮನೆಯಲ್ಲಿ ಕೂಡ ನಾವು ದೇವರಿಗೆ ಅಲಂಕಾರವನ್ನು ಮಾಡಿ, ದೇವರಿಗೆ ಪೂಜೆಯನ್ನು ಮಾಡಿ, ಹಾಗೆಯೇ ನಾವು ನಮ್ಮ ಮನೆ ಹತ್ತಿರದಲ್ಲಿರುವಂತಹ ರಾಘವೇಂದ್ರ ದೇವರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಪೂಜೆಗಳನ್ನು ಮಾಡಿ, ಅಲ್ಲಿ ಹಾಗೇನೆ ಅನ್ನದಾನ ಇತ್ತು, ಊಟ ಮಾಡಿ ಮನೆಗೆ ಬಂದ್ವಿ ಸ್ನೇಹಿತರೆ. ಸಿಂಪಲ್ ಆಗಿ ಪೂಜೆ ಮಾಡಿದ್ದು ಸ್ನೇಹಿತರೆ. ಈ ನಾನು ಪೂಜೆಯ ಒಂದು ವಿಡಿಯೋ ಶೇರ್ ಮಾಡಿದ್ದೇನೆ ನಿಮಗೆ. ನೀವು ಇದೇ ರೀತಿ ಮಾಡಿ ಅಂತ ನಾನು ಯಾವತ್ತೂ ನಿಮಗೆ ಹೇಳೋದಿಲ್ಲ, ಯಾರಿಗೂ ಹೇಳೋದಿಲ್ಲ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನಾವು ಹೇಗೆ ಪೂಜೆ ಮಾಡಿದ್ವಿ ಅಂತ ಹೇಳಿ ಮಾತ್ರ ಒಂದು ಸ್ಮಾಲ್ ಕ್ಲಿಪ್ಪಿಂಗನ್ನು ತೋರಿಸ್ತೇನೆ. ಯಾಕಂತ ಹೇಳಿದರೆ ಪೂಜೆ ಹಾಗೇನೆ ವ್ರತ ಇದೆಲ್ಲ ನಮಗೆ ಮನಸಾರೆ ಬರಬೇಕು, ಮನಸ್ಸಿಂದ ಬರಬೇಕು, ಭಕ್ತಿಯಿಂದ ಬರಬೇಕು. ಯಾವತ್ತು ನಾವು ಶೋಕಿಗೆ ಮಾಡಿದರೆ ಅದರಿಂದ ನಮಗೆ ಏನೂ ಪ್ರಯೋಜನ ಇಲ್ಲ ಸ್ನೇಹಿತರೆ. ಒಬ್ಬೊಬ್ಬರಿಗೆ ಒಂದೊಂದು ದೇವರ ಮೇಲೆ ಭಕ್ತಿ ಇರ್ತದೆ. ಈಗ ನನ್ನ ಹಸ್ಬೆಂಡಿಗೆ ಶ್ರೀ ಗುರು ರಾಘವೇಂದ್ರ ದೇವರಂದರೆ ತುಂಬ ಇಷ್ಟ, ಅವರನ್ನು ತುಂಬ ಆರಾಧಿಸ್ತಾರೆ. ಅವರ ಹೆಸರಲ್ಲಿ ವಾರದಲ್ಲಿ ಒಂದು ದಿನ ವ್ರತ ಕೂತ್ಕೊಳ್ತಾರೆ, ವರ್ಷದಲ್ಲಿ ಒಂದು ದಿನ ಉಪವಾಸ ಇರ್ತಾರೆ. ಅದು ಅವರಿಗೆ ಬಿಟ್ಟದ್ದು, ಅದು ಅವರ ಭಕ್ತಿ ಅಲ್ವಾ. ನಾನು ಅದನ್ನು ಖಂಡಿತವಾಗಿ ಗೌರವಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಹೆಂಡತಿಯಾಗಿ ಗೌರವಿಸೋದು ನನ್ನ ಧರ್ಮ. ಹಾಗೇನೆ ನಾನು ಪೂಜಿಸುವಂತಹ ದೇವರು ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ದೇವಿಯಾಗಿರ್ಬೋದು, ಹಾಗೇನೆ ಶ್ರೀ ಹನುಮಾನ್ ದೇವರಾಗಿರ್ಬೋದು. ಹಾಗಂತ ಹೇಳಿ ಬೇರೆಯವರು ಮಾಡುವಂಥ ಪೂಜೆಯನ್ನು ನಾನು ಯಾವತ್ತೂ ನೆಗ್ಲೆಕ್ಟ್ ಮಾಡೋದಿಲ್ಲ. ನನ್ನ ಕೈಯಲ್ಲಿ ಎಷ್ಟು ಸಪೋರ್ಟ್ ಮಾಡ್ಲಿಕ್ಕಾಗ್ತದೋ ಅಷ್ಟು ಸಪೋರ್ಟ್ ಮಾಡ್ತೇನೆ ಸ್ನೇಹಿತರೆ. ಇದು ನೋಡಿ, ನಾವು ರಾತ್ರಿ ತೆಗೆದಂತಹ ಒಂದು ಪೂಜೆ ಮಾಡಿದ ನಂತರ ನಾನೊಂದು ಕ್ಲಿಪ್ಪಿಂಗ್ ತೆಗೆದದ್ದು. ಇದು ನಮ್ಮ ಮನೆಯ ಹತ್ತಿರದಲ್ಲಿ ಇದ್ದಂತಹ ಶ್ರೀ ರಾಘವೇಂದ್ರ ದೇವರ ಸನ್ನಿಧಾನ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಅಲ್ಲ. ನಾನು ಜಸ್ಟ್ ಒಂದು ಎರಡು ಫೋಟೋ ತೆಗೆದಿದ್ದೇನೆ ಅಷ್ಟೇ. ಯಾಕಂತ ಹೇಳಿದ್ರೆ ತುಂಬ ಜನ ಇದ್ರು, ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ನಾನು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೆಗೆದೆ ಸ್ನೇಹಿತರೆ. ದೇವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಸ್ನೇಹಿತರೆ. ನಾನು ಆಗ ನಿಮಗೆ ತಿಳಿಸಿದಾಗೇನೆ ಮನೆಯಲ್ಲೇ ಕಾಂಪೋಸ್ಟ್ ಗೊಬ್ಬರವನ್ನು ಹೇಗೆ ತಯಾರಿಸೋದು ಅಂತ ಹೇಳಿ ಸ್ನೇಹಿತರೆ. ಇಲ್ಲಿ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಒಂದು ಲೇಯರ್, ಫಸ್ಟ್ ಲೇಯರಲ್ಲಿ ಏನು ನೆಲದಲ್ಲಿ ಹಾಕಿದ್ದು ಈ ಮಲ್ಲಿಗೆ ಗಿಡದ ಎಲೆಯೆಲ್ಲ ಇರ್ತದೆ ನೋಡಿ, ಏನು ಆರೋಗ್ಯವಾದಂತಹ ಎಲೆಗಳು, ಚುಕ್ಕಿ ರೋಗ ಆಗಿರ್ಬೋದು ಅಥವಾ ಹಳದಿಯ ಎಲೆ ಎಲ್ಲ ಉದುರ್ತದೆ ನೋಡಿ, ಅದನ್ನೆಲ್ಲ ಯೂಸ್ ಮಾಡಬೇಡಿ. ಆರೋಗ್ಯವಾದಂತಹ ಗಿಡದ ಎಲೆಗಳೆಲ್ಲ ಒಣಗಿ ಬೀಳ್ತದೆ ನೋಡಿ, ಅದನ್ನೆಲ್ಲ ನಾನು ಸಂಗ್ರಹಿಸಿ ಏನು ಒಂದು ನೆಲದಲ್ಲಿ ಒಂದು ಬಕೆಟ್ ಹಾಕಿದ್ದೆ ಸ್ನೇಹಿತರೆ. ಫುಲ್ ಒಂದು ಬಕೆಟಲ್ಲಿ ಹಾಕಿದ ನಂತರ ಅದರ ಮೇಲೆ ನಾನು ಸೆಗಣಿ ಹಾಕಿದ್ದೆ, ಹಸಿ ಸೆಗಣಿಯನ್ನು ಹಾಕಿ ಹಾಗೇನೆ ಬಿಟ್ಟಿದ್ದೇನೆ. ನಂತರ ಅದರ ಮೇಲೆ ಮಣ್ಣು ಮುಚ್ಚಿ ಬಿಟ್ಟಿದ್ದೇನೆ. ಏನಕ್ಕೆ ಅಂತ ಹೇಳಿದರೆ ಅದು ಚೆನ್ನಾಗಿ ಸೆಗಣಿ ಮಣ್ಣು ಎಲೆ ಎಲ್ಲ ಚೆನ್ನಾಗಿ ಕೊಳೆಬೇಕು ಅಂತ ಹೇಳಿ ಆ ರೀತಿಯಾಗಿ ಒಂದು ಸ್ಟೆಪ್ ಹಾಗೆ ಮಾಡಿಬಿಟ್ಟಿದ್ದೇನೆ ನೋಡಿ ಸ್ನೇಹಿತರೆ, ಇಲ್ಲಿ ತೋರಿಸ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ದಿನ ಬಿಟ್ಟ ನಂತರ ಮತ್ತೆ ಆ ಸಿಕ್ಕಿದಂತಹ ಎಲೆ ಆಗಿರ್ಬೋದು, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ತರಕಾರಿಯ ವೇಸ್ಟೇಜ್. ಹಾಗೆಯೇ ವೇಸ್ಟೇಜ್ ಅಂತ ಹೇಳಿದರೆ ಈ ನಾವು ಕಟ್ ಮಾಡಿರ್ತೀವಿ ನೋಡಿ, ಈಗ ಟೊಮೆಟೊದು ಸೈಡೆಲ್ಲ ಇರ್ತದೆ ನೋಡಿ, ಹಾಗೆಯೇ ಈ ಪೊಟ್ಯಾಟೊದು ಸಿಪ್ಪೆ, ಎಲ್ಲ ತರಕಾರಿದಾಗಿರ್ಬೋದು, ಹಾಗೆಯೇ ಫ್ರೂಟ್ಸಿದು ಸಿಪ್ಪೆ, ಇದನ್ನೆಲ್ಲ ನಾವು ಸಂಗ್ರಹಿಸಿ ಅದರ ಮೇಲೆ ಹಾಕಿ, ಅದರ ಮೇಲೆ ಮತ್ತೆ ಸ್ವಲ್ಪ ಹಸಿ ಸೆಗಣಿಯನ್ನು ಹಾಕಿ ಮಣ್ಣು ಮುಚ್ಚಿ ಬಿಡಬೇಕು. ಎಲೆ ಕೂಡ ಹಾಕ್ಬೋದು, ಬಾಳೆ ಎಲೆ ಕೊಳೆಯುವಂಥ ಅವಸ್ಥೆ ಆಗಿರಬೇಕು. ಹಾಗೆಯೇ ಇದಕ್ಕೆ ನೀವು ಹಾಕುವಾಗ ಯಾವುದೇ ರೀತಿಯ ರೋಗವಿರುವಂತಹ ವಸ್ತುಗಳನ್ನು ಹಾಕಬಾರ್ದು. ಈಗ ನೋಡಿ, ಈಗ ಬದನೆಕಾಯಿಯಲ್ಲೆಲ್ಲ ಜಾಸ್ತಿ ಹುಳ ಇರ್ತದೆ. ಈಗ ನಾವೇನು ಮಾಡ್ತೇವೆ, ಕೆಲವೊಂದು ನೋಡಲಿಕ್ಕೆ ಚೆನ್ನಾಗಿರ್ತದೆ, ಕಟ್ ಮಾಡುವಾಗ ಒಳ ಅದರ ಒಳಗೆ ಹುಳ ಇರ್ತದೆ. ಅಂಥವುಗಳನ್ನೆಲ್ಲ ಇದಕ್ಕೆ ಹಾಕಬೇಡಿ ಸ್ನೇಹಿತರೆ. ಅದು ಏನಾಗ್ತದೆ ಅಂತ ಹೇಳಿದರೆ ಹುಳಗಳು ಸಾಯುವುದಿಲ್ಲ, ಹುಳಗಳು ಅಲ್ಲೇ ಮರಿ ಹಾಕಿ ಅವುಗಳ ಅವುಗಳ ಏನು ಹುಳದ ಉತ್ಪತ್ತಿ ಜಾಸ್ತಿಯಾಗಿ ನಮ್ಮ ಗಿಡಗಳಿಗೆ ಮುನ್ ಮುಂಬರುವ ದಿನಗಳಲ್ಲಿ ಪ್ರಾಬ್ಲಮ್ ಆಗಬಹುದು. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಆ ಹುಳ ಇರುವಂಥದ್ದು ಮತ್ತು ಏನು ರೋಗ ಇರುವಂತಹ ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಅಥವಾ ನಮ್ಮ ಗಿಡದ ಎಲೆಗಳನ್ನೇ ಹಾಕೋದಾಗಿರ್ಬೋದು, ಅಂಥವುಗಳನ್ನೆಲ್ಲ ಯಾವುದನ್ನು ಹಾಕಬೇಡಿ ಸ್ನೇಹಿತರೆ. ನೀವು ಈ ರೀತಿಯ ಗೊಬ್ಬರಗಳನ್ನು ಮನೆಯಲ್ಲೇ ತಯಾರಿಸ್ತೀರಿ ಅಂದರೆ ತುಂಬ ಒಳ್ಳೆಯದು. ಬಟ್ ನೀವು ತಯಾರಿಸುವಾಗ ತುಂಬ ಜಾಗ್ರತೆಯಾಗಿ ತುಂಬ ಒಳ್ಳೆಯದನ್ನು ನೀವು ತಗೊಳ್ಳಿ. ಯಾಕಂತ ಹೇಳಿದರೆ ನಾವಿವಾಗ ನೋಡಿ ಹುಳ ಇದ್ದದನ್ನು ತಿನ್ನೋದಿಲ್ಲ, ಹಾಗೆಯೇ ಚೆನ್ನಾಗಿರುವಂತಹ ತರಕಾರಿಗಳು ಕೊಳೆತು ಹೋದದ್ದಾದರೆ ಪರವಾಗಿಲ್ಲ. ಬಟ್ ನಾನು ಆಗ ಹೇಳಿದಾಗೇನೆ ಏನಾದರೂ ಸಮಸ್ಯೆ ಇದ್ದಂತಹ ವಸ್ತುಗಳನ್ನು ಹಾಕಬೇಡಿ ಸ್ನೇಹಿತರೆ. ಅದು ನಿಮ್ಮ ಮುಂದೊಂದು ದಿನ ನಿಮ್ಮ ಗಿಡಗಳಿಗೆ ಎಫೆಕ್ಟ್ ಆಗ್ತದೆ, ಅದಕ್ಕೋಸ್ಕರ ಅಷ್ಟೇ ಸ್ನೇಹಿತರೆ. ಈ ರೀತಿ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದರೆ ಒಂದು ಮೂರ್ನಾಲ್ಕು ಲೇಯರ್ ಅದೇ ರೀತಿ ಮಾಡಿ, ಒಂದು ಹಸಿ ಗೊಬ್ಬರ ಯಾವುದಾದ್ರೂ ಆಗ ಹೇಳಿದಾಗೇನೆ ಸಿಪ್ಪೆಗಳಾಗಿರ್ಬೋದು, ಫ್ರೂಟ್ಸ್ ಇದ್ದು ಆ ರೀತಿ ಯಾವುದನ್ನಾದ್ರೂ ಹಾಕಿ ಅದರ ಮೇಲೆ ಸೆಗಣಿ ಹಾಕಿ ಅದರ ಮೇಲೆ ಮಣ್ಣು ಮುಚ್ಚಿಬಿಡಿ, ಏನಾಗೋದಿಲ್ಲ. ಅದು ದಿನ ಹೋಗ್ತಾ ಇದ್ದಾಗೆ ಅಲ್ಲೇ ಕೊಳೆತದೆ. ಮತ್ತು ಏನು ಮಾ ಏನಾಗ್ತದೆ ಅಂತ ಹೇಳಿದರೆ ಆ ತರ್ ಹಸಿ ತರಕಾರಿ ಆಗಿರ್ಬೋದು, ಸೆಗಣಿ ಆಗಿರ್ಬೋದು, ಅದಲ್ಲೇ ಕೊಳೆತ ಕೊಳೆತ ಅದರಲ್ಲಿ ನೀರಿನ ಅಂಶ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ಅದು ಮಣ್ಣಿನ ಜೊತೆ ಬೆರೀಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ಬಟ್ ನಮಗೆ ಏನಂತ ಹೇಳಿದರೆ ಸ್ವಲ್ಪ ಒಂದು ತಿಂಗಳು ಹೋದ ನಂತರ ಅದನ್ನೆಲ್ಲ ಮಿಕ್ಸ್ ಮಾಡಿದಾಗ ನಮಗೆ ಒಂದು ಒಳ್ಳೆ ಗೊಬ್ಬರ ಸಿಗ್ತದೆ ಸ್ನೇಹಿತರೆ. ನಾನು ಯಾವ ರೀತಿಯ ಕಾಂಪೋಸ್ಟ್ ಗೊಬ್ಬರವನ್ನು ತಯಾರಿಸಿದೆ, ಅದು ನನಗೆ ಯಾವ ರೀತಿ ಸಿಕ್ಕಿದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಬಟ್ ಅದನ್ನು ಹೇಗೆ ರೆಡಿ ಮಾಡುದಂತ ಹೇಳಿ ನಿಮಗೆ ತಿಳಿಸಿದ್ದೇನೆ ಸ್ನೇಹಿತರೆ. ಇವಾಗ ನೋಡಿ, ನೀವು ಒಂದು ಲೇಯರ್ ಹಾಕಿದರೆ, ಎರಡು ಲೇಯರ್ ಹಾಕಿದರೆ ಓಕೆ. ಎರಡು ಮೂರು ಲೇಯರ್ ಹಾಕಿ ಮುಚ್ಚಿದ ನಂತರ ನೀವು ಅದನ್ನು ನೀವು ಮತ್ತೆ ನೀವು ಸುಮಾರು ಒಂದು ತಿಂಗಳ ತನಕ ಮುಟ್ಟಬಾರ್ದು. ಆಮೇಲೆ ಮತ್ತೆ ಅದನ್ನು ನೀವು ಏನು ಆ ಮೇಲೆ ಕೆಳಗೆಲ್ಲ ಮಾಡಿ ಅದನ್ನು ಮತ್ತೆ ನಾವು ಮುಚ್ಚಿಬಿಡಬೇಕು. ಸರಿಸುಮಾರು ನಿಮ್ಗೆ ಒಂದು ಎರಡು ತಿಂಗಳಲ್ಲಿ ಒಳ್ಳೆಯ ಗೊಬ್ಬರ ಸಿಗ್ತದೆ ಸ್ನೇಹಿತರೆ. ಯಾವ ರೀತಿ ಕಾಂಪೋಸ್ಟ್ ತಯಾರಾಗಿದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಇದು ನಿಮಗೆ ಒಳ್ಳೆ ಮೆಥಡ್ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಕೂಡ ಹಾಗೇನೆ ಹಸಿ ತರಕಾರಿಗಳನ್ನೆಲ್ಲ ನಾನು ಮುನ್ಸಿಪಾಲ್ಟಿನವರಿಗೆ ಕೊಡ್ತಾ ಇದ್ದೆ. ಬಟ್ ನನಗೆ ಅದರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಮತ್ತು ನಾವು ಹಸಿ ಹಸಿಯನ್ನು ಕೊಂಡೋಗಿ ನಮ್ಮ ಗಿಡಗಳಿಗೆ ಹಾಕಿದರೆ ಅಲ್ಲಿ ವೈಟ್ ಫ್ಲೈಸ್ನ ಸಮಸ್ಯೆ ಜಾಸ್ತಿ ಆಗ್ತದೆ. ಮಲ್ಲಿಗೆ ಗಿಡಗಳಿಗಲ್ಲದೆ ಬೇರೆ ಗಿಡಗಳಿಗೂ ಹಾಕಿದರೂ ನಮ್ಮ ಗಿಡಗಳಿಗೆ ಸಮಸ್ಯೆ ಆಗ್ತದೆ. ಹಾಗಾಗಿ ನಾನು ಈ ಮೆಥಡನ್ನು ಫಾಲೋ ಮಾಡಿದೆ ಸ್ನೇಹಿತರೆ. ಫಸ್ಟ್ ನನಗೆ ಒಂದು ಒಳ್ಳೆ ಕಾಂಪೋಸ್ಟ್ ಸಿಕ್ಕಿತು, ಹಾಗಾಗಿ ನನಗೆ ಒಳ್ಳೆ ರಿಸಲ್ಟ್ ಬಂತು. ಹಾಗಾಗಿ ನಾನು ನಿಮಗೆ ಇದರ ವಿಡಿಯೋವನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ನೆಕ್ಸ್ಟ್ ಕಾಂಪೋಸ್ಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕು ನನಗೆ. ಅದು ಆದ ನಂತರ ಯಾವ ರೀತಿಯ ಕಾಂಪೋಸ್ಟು ರೆಡಿ ಆಗಿದೆ ಅಂತ ಹೇಳಿ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ಬಟ್ ನಿಮಗೆ ಸ್ಥಳ ಎಲ್ಲ ಇದ್ದರೆ, ಜಾಗ ಎಲ್ಲ ತುಂಬ ಇದೆ, ಮಾಡಬಹುದು ಅಂತ ಇದ್ದರೆ ಈ ಮೆಥಡನ್ನು ಫಾಲೋ ಮಾಡಿ. ಇದಕ್ಕೆ ಸೆಗಣಿ ಮುಖ್ಯ ಬೇಕೇ ಬೇಕು ಸ್ನೇಹಿತರೆ. ಸೆಗಣಿ ಇಲ್ಲದಿದ್ದರೆ ಮಾಡಲಿಕ್ಕೆ ಮಾಡಿದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಯಾಕಂತ ಹೇಳಿದರೆ ಏನು ಆ ಕಾಂಪೋಸ್ಟಲ್ಲಿ ಏನು ಪೌಷ್ಟಿಕಾಂಶ ಬೇಕು ನೋಡಿ, ಅದು ನನಗೆ ಸಿಗುವುದಿಲ್ಲ. ಪೌಸ್ ಕಾಂಪೋಸ್ಟ್ ರೆಡಿ ಆಗ್ಬೋದು, ಬಟ್ ಏನು ನಮಗೆ ಕಾಂಪೋಸ್ಟಲ್ಲಿ ಬೇಕಾದಂತಹ ಪೌಷ್ಟಿಕಾಂಶಗಳು ಸಿಗುವುದಿಲ್ಲ. ಹಾಗಾಗಿ ಹಸಿ ಸೆಗಣಿಯನ್ನು ಹಾಕಲೇಬೇಕು ಕಂಪಲ್ಸರಿ ಸ್ನೇಹಿತರೆ. ಹಾಕಿ ಮಣ್ಣು ಮುಚ್ಚಿಬಿಡಿ. ಮಣ್ಣು ತುಂಬ ಹಾಕೋದಲ್ಲ, ಜಸ್ಟ್ ಆ ಹಸಿ ಸೆಗಣಿ ಮತ್ತು ನೀವು ಹಸಿ ತರಕಾರಿ ಆಗಿರ್ಬೋದು ಅಥವಾ ಏನೆಲ್ಲ ಹಾಕಿದಿರಿ ಅದು ಮುಚ್ಚಬೇಕು. ಅಷ್ಟು ಮಣ್ಣು ಹಾಕಿದರೆ ಸಾಕು, ತುಂಬ ಹಾಕೋದಲ್ಲ. ಮೇಲೆ ಮೇಲೆ ಅಂದರೆ ಅದರ ಮೇಲೆ ಎಲ್ಲ ವೈಟ್ ಫ್ಲೈಸ್ ಆಗಿರ್ಬೋದು, ಫಂಗಸ್ ಆಗಿರ್ಬೋದು, ಇದೆಲ್ಲ ಬರಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಮಣ್ಣನ್ನು ಮುಚ್ಚಿ ಬಿಡುದು. ಆಗ ನಮಗೆ ಅಲ್ಲಿ ಯಾವುದೇ ರೀತಿಯ ಕ್ರಿಮಿಕೀಟಗಳು ಉತ್ಪತ್ತಿ ಆಗುವುದಿಲ್ಲ ಸ್ನೇಹಿತರೆ. ಇದು ನಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಮಲ್ಲಿಗೆ ಗಿಡಗಳಿಗಲ್ಲದೆ ಬೇರೆ ತರಕಾರಿ ಗಿಡಗಳಿಗೂ ಹಾಕ್ಬೋದು, ಬೇರೆ ಗುಲಾಬಿ ಗಿಡ ಆಗಿರ್ಬೋದು, ದಾಸವಾಳ ಗಿಡ ಆಗಿರ್ಬೋದು, ಬೇರೆ ಎಲ್ಲ ಗಿಡಗಳಿಗೂ ಹಾಕ್ಬೋದು ಸ್ನೇಹಿತರೆ. ನಾನು ಹಾಕಿದ್ದೇನೆ. ಯಾವ ರೀತಿ ನನಗೆ ಕಾಂಪೋಸ್ಟ್ ರೆಡಿ ಆಯಿತು ಅಂತ ಹೇಳಿ ಖಂಡಿತ ನಿಮಗೆ ನೆಕ್ಸ್ಟ್ ನಾನು ತಿಳಿಸ್ತಾ ಹೋಗ್ತೇನೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.